Hello dear friends, welcome back to our channel. ಈ ಒಂದು ತರಗತಿಯಲ್ಲಿ ನಾವು ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳಲ್ಲಿ ಬಾದಾಮಿಯ ಚಾಳುಕ್ಯರ ಬಗ್ಗೆ ನೋಡೋಣ. ಬಾದಾಮಿಯ ಚಾಳುಕ್ಯರು ಕರ್ನಾಟಕದಲ್ಲಿ ಸುಮಾರು 2 ಶತಮಾನಗಳ ಕಾಲ ವೈಭವದಿಂದ ರಾಜ್ಯಭಾರ ನಡೆಸಿದರು. ಇವರ ಒಂದು ಜಿಲ್ಲೆ ಯಾವುದಾಗಿತ್ತು ಅಂತ ಹೇಳಿದ್ರೆ ಬಾಗಲಕೋಟ ಜಿಲ್ಲೆಯ ಬಾದಾಮಿ, ಅಂದರೆ ಹಿಂದೆ ಇದನ್ನು ವಾತಾಪಿ ಅಂತ ಹೇಳಿ ಕರಿತಾ ಇದ್ದರು. ಸೊ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಚಾಳುಕ್ಯರ ರಾಜಧಾನಿಯಾಗಿತ್ತು. ವರಾಹ ಚಾಳುಕ್ಯರ ರಾಜ್ಯ ಲಾಂಛನ ಇಲ್ಲಿ ಇದೆಯಲ್ಲ, ಈ ಒಂದು ವರಾಹ ಅನ್ನುವಂಥದ್ದು ಚಾಳುಕ್ಯರ ರಾಜ್ಯ ಲಾಂಛನವಾಗಿತ್ತು. ಈಗ ಎರಡನೆಯ ಪುಲಿಕೇಶಿಯ ಸಾಮ್ರಾಜ್ಯ ಕರ್ನಾಟಕದ ಗಡಿ, ಇಲ್ಲೇನು ತಿಳಿ ಹಳದಿ ಬಣ್ಣದಲ್ಲಿ ಗೋಚರ ಆಗ್ತಾ ಇದೆಯಲ್ಲ, ಇವೆಲ್ಲವೂ ಕೂಡ ಬಾದಾಮಿ ಚಾಳುಕ್ಯರ ಒಂದು ಕರ್ನಾಟಕದ ಗಡಿ ಜೊತೆಗೆ ಭಾರತದಲ್ಲಿ ಅವರ ಸಾಮ್ರಾಜ್ಯದ ವಿಸ್ತರಣೆ ಹೇಗಿತ್ತು, ಎಲ್ಲೆಲ್ಲಿತ್ತು ಅಂತ ಹೇಳಿ ನೋಡ್ಬೋದು ನಾವು. ಇಲ್ಲಿ ಏಚಲಾಪುರ, ಅಜಂತ, ನಾಸಿಕ, ಎಲ್ಲೋರ, ಲಟ್ಟಲೂರು, ವೇಮುಲವಾಡ, ಮಳಖೇಡ, ಔರಂಗಲ್, ಹಾಗೆಯೇ ವೆಂಗಿ. ಕರ್ನಾಟಕದಲ್ಲಿ ನೋಡಿ ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಗದಗ, ಲಕ್ಕುಂಡಿ, ಹಾನಗಲ್, ಬನವಾಸಿ, ತಾಳಗುಂದ, ಶ್ರವಣಬೆಳಗೊಳ, ಕೋಲಾರ, ಮಣ್ಣಿ, ತಲಕಾಡು ಇವೆಲ್ಲವೂ ಕೂಡ ಬಾದಾಮಿ ಚಾಳುಕ್ಯರ ಒಂದು ಆಡಳಿತದ ಪ್ರದೇಶಗಳಾಗಿದ್ದವು ಅಂತೇಳಿ ಹೇಳ್ಬೋದು. ಇನ್ನು ಇವರಲ್ಲಿ ಪ್ರಮುಖವಾದ ಶ್ರೇಷ್ಠ ಅರಸ ಯಾರು ಅಂತ ಹೇಳಿದ್ರೆ ಇಮ್ಮಡಿ ಪುಲಿಕೇಶಿ ಚಾಳುಕ್ಯ ವಂಶದ ಶ್ರೇಷ್ಠ ಅರಸ. ಪರಾಕ್ರಮಶಾಲಿಯಾಗಿದ್ದ ಈತನು ರಾಜ್ಯ ವಿಸ್ತರಣೆಗಾಗಿ ಅನೇಕ ದಂಡಯಾತ್ರೆಗಳನ್ನು ಕೈಗೊಳ್ತಾನೆ. ಯಾರ್ಯಾರು ಎಲ್ಲೆಲ್ಲಿ ದಂಡಯಾತ್ರೆಯನ್ನು ಕೈಗೊಳ್ತಾನೆ ಅಂತೇಳಿ ನೋಡಿದಾಗ ಕದಂಬರು ಮತ್ತು ಗಂಗರು ಪುಲಿಕೇಶಿಗೆ ತಾವಾಗಿಯೇ ಶರಣಾಗ್ತಾರೆ. ಉತ್ತರ ಭಾರತದ ಸಾಮ್ರಾಟ ಹರ್ಷವರ್ಧನನನ್ನು, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ, ಉತ್ತರ ಭಾರತದ ಸಾಮ್ರಾಟ ಹರ್ಷವರ್ಧನನನ್ನು ಪುಲಿಕೇಶಿಯು ನರ್ಮದಾ ತೀರದಲ್ಲಿ ನಡೆದ ಘೋರ ಸಂಗ್ರಾಮದಲ್ಲಿ ಪರಾಜಯಗೊಳಿಸಿದ್ದು ಆತನ ಮಹತ್ ಸಾಧನೆಯ ಅಂತೇಳಿ ಹೇಳ್ಬೋದು. ಯಾರನ್ನ? ಉತ್ತರ ಭಾರತದ ಸಾಮ್ರಾಟ ಹರ್ಷವರ್ಧನನನ್ನು. ಈ ನಡುವೆ ಪೂರ್ವ ಪ್ರಾಂತಗಳಾದ ಕೋಸಲ, ಕಳಿಂಗ ದೇಶಗಳ ರಾಜರುಗಳು ಯುದ್ಧಗೈಯದೆ ಪುಲಿಕೇಶಿಗೆ ಶರಣಾಗ್ತಾರೆ. ದಕ್ಷಿಣ ಭಾರತದಲ್ಲಿ ಪುಲಿಕೇಶಿಯು ಕಂಚಿಯ ಪಲ್ಲವರನ್ನು ಸೋಲಿಸ್ತಾನೆ. ಇನ್ನು ಅಲ್ಲಿಂದ ಕಾವೇರಿ ನದಿಯನ್ನು ದಾಟಿ ಚೋಳ, ಕೇರಳ, ಪಾಂಡ್ಯರನ್ನು ಒಲಿಸಿಕೊಳ್ತಾರೆ. ಹೀಗೆ ನಾಲ್ಕೂ ದಿಕ್ಕುಗಳಲ್ಲಿ ವಿಜಯ ಸಾಧಿಸಿದ ಪುಲಿಕೇಶಿಯು ವಾತಾಪಿಗೆ ಮರಳುತ್ತಾನೆ. ಅವನ ಸಾಮ್ರಾಜ್ಯವು ಪಶ್ಚಿಮ ಪೂರ್ವದಿಂದ ಪೂರ್ವ ಸಮುದ್ರದವರೆಗೂ ಕೂಡ ಹರಡಿತ್ತು ಅಂತ ಹೇಳಿ ಇದೆ. ಇನ್ನು ಪುಲಿಕೇಶಿಯ ಕೀರ್ತಿಯು ಭಾರತದ ಹೊರಗೂ ವ್ಯಾಪಿಸಿತ್ತು.
ನೋಡಿ, ಅವನು ಪರ್ಷಿಯಾ ದೇಶದ ರಾಜನಾದ ಖುಸ್ರುವಿನಲ್ಲಿಗೆ ನಿಯೋಗವೊಂದನ್ನು ಕಳುಹಿಸಿ ಅಮೂಲ್ಯ ವಸ್ತುಗಳನ್ನು, ಒಂದು ಉತ್ತಮ ಆನೆಯನ್ನು ಉಡುಗೊರೆಯಾಗಿ ನೀಡಿದ್ದನು. ಖುಸ್ರುವು ಒಂದು ಮಿತ್ರ ನಿಯೋಗವನ್ನು ಪುಲಿಕೇಶಿಯ ಆಸ್ಥಾನಕ್ಕೆ ಕಳುಹಿಸಿದನು. ಅಜಂತದ ಗುಹೆಯೊಂದರಲ್ಲಿ ಖುಸ್ರುವು ಅವನ ರಾಣಿಯು ಪುಲಿಕೇಶಿಯ ರಾಯಭಾರಿಯನ್ನು ಸ್ವಾಗತಿಸುವ ವರ್ಣರಂಜಿತ ಭಿತ್ತಿ ಚಿತ್ರವಿದೆ. ಎಲ್ಲಿ ಅದು? ಅಜಂತದ ಗುಹೆ. ಅಜಂತ ಎಲ್ಲಿದೆ? ಮಹಾರಾಷ್ಟ್ರದ ಅಜಂತದ ಗುಹೆಯಲ್ಲಿ ಭಿತ್ತಿ ಚಿತ್ರಗಳಿಗೆ ಹೆಸರುವಾಸಿ ಅಂತೇಳಿ ಈಗಾಗಲೇ ಹಿಂದಿನ ಒಂದು ಕ್ಲಾಸಲ್ಲಿ ಹೇಳಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಅಜಂತದ ಗುಹೆಯಲ್ಲಿ ಖುಸ್ರುವು ಅವನ ರಾಣಿಯು ಪುಲಿಕೇಶಿಯ ರಾಯಭಾರಿಯನ್ನು ಸ್ವಾಗತಿಸುವ ಒಂದು ವರ್ಣರಂಜಿತ ಭಿತ್ತಿಚಿತ್ರ ಇದೆ. ಪರ್ಷಿಯಾ ದೇಶದ ರಾಜನಾದ ಖುಸ್ರುವಿನಲ್ಲಿಗೆ ನಿಯೋಗವೊಂದನ್ನು ಕಳುಹಿಸಿದ್ದನು. ಅದರ ಜೊತೆಗೆ ಅಮೂಲ್ಯ ವಸ್ತುಗಳನ್ನು, ಜೊತೆಗೆ ಉತ್ತಮ ಆನೆಯನ್ನು ಕೂಡ ಉಡುಗೊರೆಯಾಗಿ ನೀಡಿದ್ದನು. ಯಾರು? ಪುಲಿಕೇಶಿ. ಜೊತೆಗೆ ಮಿತ್ರ ನಿಯೋಗವನ್ನು ಪುಲಿಕೇಶಿಯ ಆಸ್ಥಾನಕ್ಕೆ ಖುಸ್ರು ಕೂಡ ಕಳುಹಿಸಿದ್ದ. ಇದರ ಒಂದು ಸ್ಮರಣಾರ್ಥವಾಗಿ ಅಜಂತದ ಗುಹೆಯಲ್ಲಿ ಒಂದು ಭಿತ್ತಿಚಿತ್ರವನ್ನು ಕೂಡ ನಾವು ಸ್ವಾಗತಿಸುವ ಭಿತ್ತಿಚಿತ್ರವನ್ನು ಕಾಣಬಹುದು. ಇನ್ನು ಚಾಳುಕ್ಯರ ವಾಸ್ತುಶಿಲ್ಪದ ಬಗ್ಗೆ ನೋಡೋದಾದರೆ, ಬಾದಾಮಿ ಚಾಳುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ, ನಾಗರಾಳ ಎಂಬಲ್ಲಿ ಇದೆ. ಎಲ್ಲೆಲ್ಲಿ ನೋಡಿ, ಬಾದಾಮಿ ಚಾಳುಕ್ಯರ ವಾಸ್ತುಶಿಲ್ಪಗಳು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ ಮತ್ತು ನಾಗರಾಳ. ಇದನ್ನು ನೆನಪಲ್ಲಿಟ್ಕೊಳ್ಬೇಕು. ಐಹೊಳೆ ಮತ್ತು ಬಾದಾಮಿಯಲ್ಲಿ ಚಾಳುಕ್ಯರ ಕಾಲದ ಗುಹಾಲಯಗಳಿವೆ. ನೋಡಿ, ಇವೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ಬಾದಾಮಿಯ ಗುಹಾಲಯ. ಇನ್ನು ಐಹೊಳೆ ದೇವಾಲಯಗಳಲ್ಲಿ ಸೂರ್ಯ, ಲಾಡ್ ಖಾನ್, ಮೇಗುತಿ, ಕಾರ್ತಿಕೇಯ, ಹುಚ್ಚಿಮಲ್ಲಿ ಮತ್ತು ದುರ್ಗ ಮುಖ್ಯವಾದ ದೇವಾಲಯಗಳು ಇದೆ. ಐಹೊಳೆಯನ್ನು ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂಬುದಾಗಿ ಕರೆಯುತ್ತಾರೆ. ಯಾಕೆಂತ ಹೇಳಿದ್ರೆ ಎಲ್ಲ ದೇವಾಲಯಗಳು ಇಲ್ಲಿ ಇರೋದ್ರಿಂದ ದೇವಾಲಯಗಳ ಶಿಲ್ಪದ ತೊಟ್ಟಿಲು ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಬಾದಾಮಿಯ ಗುಹಾಲಯದಲ್ಲಿರುವ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು ಅದ್ಭುತವಾಗಿದೆ. ಎಲ್ಲಿ? ಬಾದಾಮಿಯ ಗುಹಾಲಯದಲ್ಲಿ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು. ಹಾಗೆಯೇ ಐಹೊಳೆಯನ್ನು ಏನಂತ ಕರೀತಾರೆ? ದೇವಾಲಯಗಳ ಶಿಲ್ಪದ ತೊಟ್ಟಿಲು. ಇನ್ನು ಸೂರ್ಯದಲ್ಲಿ ಲಾಡ್ ಖಾನ್, ದೇವಾಲಯಗಳಲ್ಲಿ ಸೂರ್ಯ, ಲಾಡ್ ಖಾನ್, ಮೇಗುತಿ, ಕಾರ್ತಿಕೇಯ, ಹುಚ್ಚಿಮಲ್ಲಿ, ದುರ್ಗಾ ಮುಖ್ಯವಾದ ದೇವಾಲಯಗಳನ್ನು ನಾವಿಲ್ಲಿ ನೋಡ್ಬೋದು. ಇದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯ ಸುಂದರವಾಗಿದೆ, ಗಾತ್ರದಲ್ಲಿ ದೊಡ್ಡದಾಗಿದೆ. ಜೊತೆಗೆ ಪಟ್ಟದಕಲ್ಲು ವಿಶ್ವ ಪರಂಪರೆಗೆ ಸೇರಿದ ಒಂದು ತಾಣ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಟರಾಜ ಬಾದಾಮಿಯ ಗುಹಾಲಯದಲ್ಲಿರುವಂಥದ್ದು. ಇನ್ನು ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯ ಸುಂದರವಾಗಿದೆ, ಗಾತ್ರದಲ್ಲಿ ದೊಡ್ಡದಾಗಿದೆ. ಜೊತೆಗೆ ಪಟ್ಟದಕಲ್ಲು ವಿಶ್ವ ಪರಂಪರೆಗೆ ಸೇರಿದ ಒಂದು ತಾಣ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಾದಾಮಿಯ ಗುಹಾಲಯ. ಇನ್ನು ವಿರೂಪಾಕ್ಷ ದೇವಾಲಯ ಕೂಡ ಇಲ್ಲಿ ಇದೆ. ಇನ್ನು ಶೇಷನಾಗನ ಮೇಲೆ ಆಸೀನನಾಗಿರುವ ವಿಷ್ಣು ಬಾದಾಮಿಯ ಗುಹಾಲಯದಲ್ಲಿ ಇದೆ. ಇದನ್ನೆಲ್ಲವನ್ನು ಕೂಡ ನಾವು ನೆನಪಲ್ಲಿ ಇಟ್ಕೊಳ್ಬೇಕು ಆತ್ಮೀಯರೇ. ಇನ್ನು ವಿಶ್ವ ಪರಂಪರೆಯ ತಾಣ ಯುನೆಸ್ಕೋದ ಬಗ್ಗೆ ನಿಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಅದರ ಬಗ್ಗೆ ಬೇಕಾದರೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಒಂದು ತರಗತಿಯಲ್ಲಿ ನೋಡ್ಬೋದು. ಈ ನಮ್ಮ ಕರ್ನಾಟಕದಲ್ಲಿ ಹಂಪಿ, ಪಟ್ಟದಕಲ್ಲು ಇವೆಲ್ಲವೂ ಕೂಡ ವಿಶ್ವ ಪರಂಪರೆಯ ತಾಣಗಳಿಗೆ ಸೇರಿದೆ. ಅವನ್ನು ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇನ್ನು ಕಾಂಚಿಯ ಪಲ್ಲವರು. ಪಲ್ಲವ ರಾಜವಂಶ ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ರಾಜವಂಶ. ತಮಿಳುನಾಡಿನ ಕಾಂಚಿ ಪಲ್ಲವರ ರಾಜಧಾನಿ. ಯಾವುದು? ತಮಿಳುನಾಡಿನ ಕಾಂಚಿ ಇದೆಯಲ್ಲ, ಇದು ಪಲ್ಲವರ ರಾಜಧಾನಿ. ಸುಮಾರು 300 ವರ್ಷಗಳ ಕಾಲ ಇವರು ಆಳ್ವಿಕೆಯನ್ನು ನಡೆಸಿದರು. ಪಲ್ಲವರಲ್ಲಿ ಶ್ರೇಷ್ಠ ದೊರೆ ಯಾರು ಅಂತ ಹೇಳಿದ್ರೆ ನರಸಿಂಹವರ್ಮ. ನರಸಿಂಹವರ್ಮನು ಪಲ್ಲವ ಅರಸರಲ್ಲಿಯೇ ಶ್ರೇಷ್ಠ. ಮಹಾಮಲ್ಲ ಎಂಬುದು ಈತನ ಬಿರುದು. ಪರಾಕ್ರಮಿಯಾಗಿದ್ದ ಈತನು ಚಾಳುಕ್ಯ ರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದುಕೊಂಡನು. ವಿಜಯದ ಸಂಕೇತವಾಗಿ ವಾತಾಪಿಕೊಂಡ ಎಂಬ ಬಿರುದನ್ನು ಧರಿಸಿದನು. ಇಲ್ಲಿ ನೋಡಿ, ನರಸಿಂಹವರ್ಮ ಯಾರ ವಿರುದ್ಧ? ಇಮ್ಮಡಿ ಪುಲಿಕೇಶಿಯ, ಬಾದಾಮಿ ಚಾಳುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಹೋರಾಡಿ ಪುಲಿಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದುಕೊಳ್ತಾನೆ. ಆ ಒಂದು ವಿಜಯದ ಸಂಕೇತವಾಗಿ ವಾತಾಪಿಕೊಂಡ ಎಂಬ ಬಿರುದನ್ನು ಧರಿಸ್ತಾನೆ. ಇನ್ನು ನರಸಿಂಹವರ್ಮನು ಮಾಮಲ್ಲಪುರ, ಈಗಿನ ಮಹಾಬಲಿಪುರಂ, ರೇವು ಪಟ್ಟಣವನ್ನು ಸುಂದರ ನಗರವನ್ನಾಗಿ ಅಭಿವೃದ್ಧಿಪಡಿಸ್ತಾನೆ. ರೇವು ಪಟ್ಟಣ ಯಾವುದದು? ಮಾಮಲ್ಲಪುರ ಅಂದರೆ ಈಗಿನ ಮಹಾಬಲಿಪುರಂ, ಇದನ್ನು ನಗರವನ್ನಾಗಿ ಅಭಿವೃದ್ಧಿಗೊಳಿಸ್ತಾನೆ. ಇನ್ನು ಶಿಲ್ಪಕಲೆಗೆ ಪಲ್ಲವರ ಕೊಡುಗೆ. ಶಿಲ್ಪಕಲೆಗೆ ಪಲ್ಲವರು ನೀಡಿದ ಕೊಡುಗೆ ಅಮೂಲ್ಯ ಅಂತೇಳಿ ಹೇಳ್ಬೋದು. ಈಗಾಗಲೇ ಹೇಳಿರುವ ಹಾಗೆ ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನ ಕಾಲದ 8 ಏಕಶಿಲಾ ರಥಗಳಿವೆ. ಮಹಾಬಲಿಪುರಮಲ್ಲಿ ನರಸಿಂಹವರ್ಮನ 8 ಏಕಶಿಲಾ ರಥಗಳಿವೆ. ಜಗತ್ಪ್ರಸಿದ್ಧವಾದ ಇದನ್ನು ಒಂದೊಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ. ಏನು ಹೇಳಿ? ಇದನ್ನು ಒಂದೊಂದೇ ಶಿಲೆಯಲ್ಲಿ ಕೆತ್ತಲಾಗಿದೆ, ನೆನಪಲ್ಲಿಟ್ಕೊಳ್ಳಿ. ಮಹಾಬಲಿಪುರದಲ್ಲಿ ಗಂಗಾವತರಣ ಎಂಬ ಉಬ್ಬು ಶಿಲ್ಪ ಇದೆ. ಎಲ್ಲಿ? ಮಹಾಬಲಿಪುರದಲ್ಲಿ ಗಂಗಾವತರಣ ಎಂಬ ಉಬ್ಬು ಶಿಲ್ಪ ಇದೆ. ಈಗಾಗಲೇ ಇದನ್ನು ಕೂಡ ನರಸಿಂಹವರ್ಮ ಮಾಮಲ್ಲಪುರ ಅಂದರೆ ಮಹಾಬಲಿಪುರಮಲ್ಲಿ ಏನು ಮಾಡಿದರು? ರೇವು ಪಟ್ಟಣವನ್ನು ಸುಂದರ ನಗರವನ್ನಾಗಿ ಅಭಿವೃದ್ಧಿಪಡಿಸಿದ್ರು. ಜೊತೆಗೆ ಇದೇ ಮಹಾಬಲಿಪುರದಲ್ಲಿ ಗಂಗಾವತರಣ ಎಂಬ ಉಬ್ಬು ಶಿಲ್ಪ ಇದೆ. ಈ ಕೆತ್ತನೆಯಲ್ಲಿ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುವ ಚಿತ್ರಣವಿದೆ. ಇದೊಂದು ಪ್ರಸಿದ್ಧ ಉಬ್ಬು ಶಿಲ್ಪ. ಎಲ್ಲಿದೆ? ಗಂಗಾವತರಣ ಮಹಾಬಲಿಪುರಮಲ್ಲಿದೆ. ಏನಿದೆಯಪ್ಪ ಅಂತ ಹೇಳಿದ್ರೆ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುವ ಚಿತ್ರಣ.
ಪಲ್ಲವರು ಭಾರಿ ಗಾತ್ರದ ದೇವಾಲಯಗಳನ್ನು ಕಟ್ಟಿಸಿದರು. ಅವುಗಳಲ್ಲಿ ಮಹಾಬಲಿಪುರದ ಸಮುದ್ರ ತೀರದಲ್ಲಿ ನಿರ್ಮಿಸಲಾದ ಶಿವ ದೇವಾಲಯ ಪಲ್ಲವರು ನಿರ್ಮಾಣ ಮಾಡಿಸಿದ ಇನ್ನೆರಡು ಪ್ರಸಿದ್ಧ ದೇವಾಲಯಗಳು ಅಂತ ಹೇಳಿದ್ರೆ ಕಾಂಚಿಯ ಕೈಲಾಸನಾಥ ಹಾಗೆಯೇ ವೈಕುಂಠ ಪೆರುಮಾಳ್. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮಹಾಬಲಿಪುರಂ ದೇವಾಲಯ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು. ಇನ್ನು ರಾಷ್ಟ್ರಕೂಟರು, ಬಾದಾಮಿ ಚಾಳುಕ್ಯರ ಸಾಮ್ರಾಜ್ಯದ ನಂತರ ರಾಷ್ಟ್ರಕೂಟರ ಆಳ್ವಿಕೆ ಆರಂಭವಾಗುತ್ತೆ. ರಾಷ್ಟ್ರಕೂಟರು ಎಂದಾಕ್ಷಣ ನೆನಪಿಗೆ ಬರುವಂಥದ್ದು ಕವಿರಾಜ ಮಾರ್ಗ, ಆದಿಕವಿ ಪಂಪ ಮತ್ತು ಎಲ್ಲೋರಾದ ಕೈಲಾಸ ದೇವಾಲಯ. ಹಾಗಾಗಿ ಇದನ್ನೇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕವಿರಾಜ ಮಾರ್ಗ ಇದು ಮಹತ್ವದ ಲಕ್ಷಣ ಗ್ರಂಥ, ಜೊತೆಗೆ ರಾಷ್ಟ್ರಕೂಟರ ಕಾಲಕ್ಕೆ ಸೇರಿದ್ದು. ಇದನ್ನು ರಚಿಸಿದವರು ಯಾರು ಅಂದರೆ ಶ್ರೀ ವಿಜಯ. ಈವರೆಗೆ ದೊರೆತಿರುವ ಕನ್ನಡ ಗ್ರಂಥಗಳಲ್ಲಿ ಅತ್ಯಂತ ಪ್ರಾಚೀನವಾದ ಗ್ರಂಥ ಇದು. ಇದರ ಕಾಲ 9ನೇ ಶತಮಾನ. ಲಕ್ಷಣ ಗ್ರಂಥ ಹೇಳಿದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭಾಷೆ, ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವ ಗ್ರಂಥ ಯಾವುದು? ಕವಿರಾಜ ಮಾರ್ಗ ಲಕ್ಷಣ ಗ್ರಂಥ. ಇದು ಕನ್ನಡ ಗ್ರಂಥಗಳಲ್ಲಿ ಅತ್ಯಂತ ಪ್ರಾಚೀನವಾಗಿದ್ದು ಇದರ ಕಾಲ 9ನೇ ಶತಮಾನ. ಇನ್ನು ಪಂಪ, ಸಂಸ್ಕೃತಕ್ಕೆ ವಾಲ್ಮೀಕಿಯು ಹೇಗೆ ಆದಿಕವಿಯೋ ಹಾಗೆ ಕನ್ನಡಕ್ಕೆ ಪಂಪನು ಆದಿಕವಿ. ಪಂಪನ ಕಾಲಕ್ಕೆ ಹಿಂದೆ ಕನ್ನಡದಲ್ಲಿ ರಚನೆಯಾಗಿರುವ ಕಾವ್ಯಗಳು ನಮಗೆ ಈವರೆಗೆ ದೊರಕಿಲ್ಲ ಅಂತ ಕೊಟ್ಟಿದ್ದಾರೆ. ಆತ್ಮೀಯರೇ, ಇನ್ನೊಂದು ಹೇಳಬೇಕು, ಇದೇ ಒಂದು ಚಾನಲಲ್ಲಿ ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಳೆಗನ್ನಡ ಕವಿಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳು ಇದೆ. ಅದನ್ನು ಕೂಡ ಪಂಪಗೆ ಸಂಬಂಧಪಟ್ಟ ಹಾಗೆ ಇದೆ, ಇನ್ನು ರನ್ನಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಇದೆ. ಆ ಒಂದು ವಿಡಿಯೋಗಳನ್ನು ಕೂಡ ನೋಡಿದರೆ ಪಂಪನ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ನಿಮಗೆ ಸಿಗ್ಬೋದು. ಇನ್ನು ವಿಕ್ರಮಾರ್ಜುನ ವಿಜಯ ಪಂಪನ ಮಹಾಕಾವ್ಯ, ಇದು ಪಂಪ ಭಾರತ ಅಂತ ಹೇಳಿ ವಿಖ್ಯಾತಿಯಾಗಿದೆ. ಇದರಲ್ಲಿ ಮಹಾಭಾರತದ ಕತೆ ಇದೆ. ಕನ್ನಡದ ಪ್ರಮುಖ ಕವಿಗಳ ಮೇಲೆ ಪಂಪ ಬೀರಿರುವ ಪ್ರಭಾವ ಅಪಾರ ಅಂತೇಳಿ ಹೇಳ್ಬೋದು. ಪಂಪನು ವೇಮುಲವಾಡದ ಮಾಂಡಲಿಕ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದನು. ಯಾರ ಆಸ್ಥಾನ? ವೇಮುಲವಾಡದ ಮಾಂಡಲಿಕ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದನು. ಇದೇ ಕಾಲಕ್ಕೆ ಸೇರಿದ ಪೊನ್ನ ಕನ್ನಡದ ಮತ್ತೊಬ್ಬ ಮಹಾಕವಿ. ಇನ್ನು ಎಲ್ಲೋರ ಮತ್ತು ಎಲಿಫೆಂಟ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕೈಲಾಸ ದೇವಾಲಯ. ಕೈಲಾಸ ದೇವಾಲಯ ಎಲ್ಲಿದೆ ಅಂತ ಹೇಳಿದ್ರೆ ಎಲ್ಲೋರಾದಲ್ಲಿದೆ. ಅದು ಯಾರಿಗೆ ಸೇರದು? ಸೇರಿದು ರಾಷ್ಟ್ರಕೂಟರಿಗೆ ಸೇರಿರುವಂಥದ್ದು. ನೋಡಿ, ಎಲ್ಲೋರಾದ ಕೈಲಾಸ ದೇವಾಲಯವು 100 ಅಡಿ ಎತ್ತರದ ಬಂಡೆಯನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರುವ ಏಕಶಿಲಾ ಮಂದಿರ. ಯಾವುದು? ಎಲ್ಲೋರಾದ ಕೈಲಾಸ ದೇವಾಲಯ ಎತ್ತರದ ಬಂಡೆಯನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರುವ ಏಕಶಿಲಾ ಮಂದಿರವಾಗಿದೆ. ಹೇಳಿಕೆಯ ರೂಪದಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು. ಎಲ್ಲೋರಾದ ಕೈಲಾಸ ದೇವಾಲಯವು ಕೆಳಗಿನಿಂದ ಮೇಲಕ್ಕೆ ಕೊರೆದಿದಾರೋ ಅಥವಾ ಮೇಲಿನಿಂದ ಕೆಳಕ್ಕೆ ಕೊರೆದಿದ್ದಾರೋ ಅಥವಾ ಎಷ್ಟು ಎತ್ತರದಲ್ಲಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಹೇಳಿಕೆಗಳ ರೂಪದಲ್ಲಿ ಪ್ರಶ್ನೆಗಳು ಉದ್ಭವ ಆದಾಗ ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಎತ್ತರವಾದ ಒಂದು ಬಂಡೆ ಇತ್ತಲ್ಲ, ಅದನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರುವ ಏಕಶಿಲಾ ಮಂದಿರ. ಇದನ್ನು ನಿರ್ಮಿಸಿದ ಕೀರ್ತಿ ರಾಷ್ಟ್ರಕೂಟ ಅರಸ ಒಂದನೇ ಕೃಷ್ಣನಿಗೆ ಸಲ್ಲುತ್ತದೆ. ಎಲ್ಲೋರಾದ 100 ಅಡಿ ಬಂಡೆ ಅಂದರೆ ಏಕಶಿಲಾ ಮಂದಿರವನ್ನು ಇದು ನಿರ್ಮಿಸಿದ ಒಂದು ಕೀರ್ತಿ ರಾಷ್ಟ್ರಕೂಟ ಅರಸ ಒಂದನೇ ಕೃಷ್ಣನಿಗೆ ಸಲ್ಲುತ್ತದೆ. ಪ್ರಪಂಚದಲ್ಲಿ ಇಂಥದ್ದೊಂದು ವಾಸ್ತುಶಿಲ್ಪ ಇನ್ನೆಲ್ಲಿಯೂ ಕೂಡ ನಮಗೆ ಕಾಣಸಿಗೋದು. ಜೊತೆಗೆ ಮೂರ್ತಿಶಿಲ್ಪ ವೈಭವವನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಮೂರ್ತಿಶಿಲ್ಪಗಳಲ್ಲಿ ರಾವಣನು ಕೈಲಾಸ ಪರ್ವತವನ್ನು ಎತ್ತುವ ಕಥಾಪ್ರಸಂಗ ರಮಣೀಯವಾದುದು ಅಂತ ಹೇಳಿ ಕೂಡ ಕೊಟ್ಟಿದ್ದಾರೆ. ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಈಗಿನ ಮಹಾರಾಷ್ಟ್ರದ ಬಹುಭಾಗಗಳು ಸೇರಿದ್ದವು. ಎಲ್ಲೋರ ಹಾಗೂ ಎಲಿಫೆಂಟಾ ಮಹಾರಾಷ್ಟ್ರದಲ್ಲಿ ಇದೆ. ಇನ್ನು ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಕಲಾ ವೈಭವವನ್ನು ಎಲಿಫೆಂಟಾ ಗುಹಾಲಯಗಳಲ್ಲಿ ಕಾಣಬಹುದು. ಇಲ್ಲಿ ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಎಲ್ಲಿ, ಕಲಾ ವೈಭವವನ್ನು ಎಲ್ಲಿ ಕಾಣ್ಬೋದು ಅಂತ ಹೇಳಿದ್ರೆ ಎಲಿಫೆಂಟಾ ಗುಹಾಲಯದಲ್ಲಿ. ಈ ಒಂದು ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪವಿರುವ ಒಂದು ಪುಟ್ಟ ದ್ವೀಪ. ಇಲ್ಲಿನ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶ ಮೂರ್ತಿ ವಿಸ್ಮಯಕಾರಿಯಾಗಿದ್ದು. ಎಲ್ಲಿದೆ? ಎಲಿಫೆಂಟಾದಲ್ಲಿ. ಎಷ್ಟು ಮುಖವುಳ್ಳ? ಮೂರು ಮುಖವುಳ್ಳ ಮಹೇಶ ಮೂರ್ತಿಯನ್ನು ನಾವಿಲ್ಲಿ ಕಾಣಬಹುದು. ಎಲ್ಲಿದೆ ಎಲಿಫೆಂಟಾ? ಇದು ಮುಂಬೈ ಬಂದರಿನ ಸಮೀಪ ಒಂದು ಪುಟ್ಟ ಮುಂಬೈ ಬಂದರಿನ ಸಮೀಪದಲ್ಲಿರುವ ಒಂದು ಪುಟ್ಟ ದ್ವೀಪ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮಹೇಶ ಮೂರ್ತಿ, ಮೂರು ಮುಖವುಳ್ಳ. ಇದನ್ನು ತ್ರಿಮೂರ್ತಿ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಇನ್ನು ಗಣ್ಯ ಚಕ್ರವರ್ತಿಗಳ ಬಗ್ಗೆ ಹೇಳೋದಾದರೆ ಮೂರನೆಯ ಗೋವಿಂದ, ಅಮೋಘ ವರ್ಷ ನೃಪತುಂಗ. ಇಲ್ಲಿ ಮೂರನೆಯ ಗೋವಿಂದ ರಾಷ್ಟ್ರಕೂಟರ ಸಾಮ್ರಾಟದಲ್ಲಿ ಅತಿ ಗಣ್ಯನು ಅಂತೇಳಿ ಹೇಳ್ಬೋದು. ದಕ್ಷಿಣ ಭಾರತದ ಪ್ರಭುತ್ವವನ್ನು ಸಾಧಿಸ್ತಾರೆ. ಇನ್ನು ಮುಂದೆ ಹಿಮಾಲಯದ ತಪ್ಪಲಿನವರೆಗೂ ತನ್ನ ಸೈನ್ಯದೊಂದಿಗೆ ಜಯಭೇರಿಯನ್ನು ಬಾರಿಸ್ತಾ ಮುನ್ನಡೆದಂತಹ ಒಬ್ಬ ರಾಜ. ಈ ಮಹತ್ ಸಾಧನೆಯನ್ನು ಅವನ ಆಸ್ಥಾನ ಕವಿ ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯ ತೀರ್ಥದ ರುಚಿಯನ್ನು ನೋಡಿದವು ಅಂತ ಹೇಳಿ ಬಹಳ ಮನಮೋಹಕವಾಗಿ ವರ್ಣಿಸೋದನ್ನು ಕೂಡ ನಾವು ಕಾಣ್ಬೋದು. ಇನ್ನು ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷ ನೃಪತುಂಗನು ಮುಮ್ಮಡಿ ಗೋವಿಂದನ ಮಗ. ಪಟ್ಟಾಭಿಷೇಕವಾದಾಗ 14 ವಯಸ್ಸಿತ್ತು ಅವರಿಗೆ. ಇವನು 60 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಆಳ್ವಿಕೆಯನ್ನು ನಡೆಸಿದ್ದ. ಸ್ವತಃ ವಿದ್ವಾಂಸನಾಗಿದ್ದ. ಶ್ರೀ ವಿಜಯ ಅವನ ಆಸ್ಥಾನದ ವಿದ್ವಾಂಸ. ಇನ್ನು ರಾಷ್ಟ್ರಕೂಟರ ಸಾಮ್ರಾಜ್ಯ ಇಲ್ಲಿ ಕಾಣ್ಬೋದು. ನವಸಾರಿಕ, ಏಚಲಾಪುರ, ಅಜಂತ, ಎಲ್ಲೋರ, ನಾಸಿಕ, ಧಾರಾಪುರಿ, ಲಟ್ಟಲೂರು, ಮಳಖೇಡ, ಇನ್ನು ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಈಗಾಗಲೇ ಹೇಳಿದ್ದೇನೆ. ಗದಗ, ಲಕ್ಕುಂಡಿ, ಹಾನಗಲ್ಲು, ಬನವಾಸಿ, ತಾಳಗುಂದ, ಶ್ರವಣಬೆಳಗೊಳ, ತಲಕಾಡು, ಕೋಲಾರ ಇವೆಲ್ಲವೂ ಕೂಡ ಯಾರಿಗೆ ಸೇರಿದಂತಹ ಪ್ರದೇಶಗಳಾಗಿದ್ದವು ಅಂತ ಹೇಳಿದ್ರೆ ರಾಷ್ಟ್ರಕೂಟರಿಗೆ ಸೇರಿರುವಂತಹ ಪ್ರದೇಶಗಳಾಗಿದ್ದವು. ಇನ್ನು ಅಮೋಘ ವರ್ಷ ನೃಪತುಂಗನಿಗೆ ಅತ್ಯಂತ ಇಷ್ಟವಾದ ಸಂಗತಿ ಅಂತ ಹೇಳಿದ್ರೆ ಪ್ರಜೆಗಳ ಕ್ಷೇಮ ಆಗಿತ್ತು. ಮಾನ್ಯಖೇಟ ಪಟ್ಟಣದ ಈಗಿನ ಮಳಖೇಡ, ಗುಲ್ಬರ್ಗಾ ಜಿಲ್ಲೆ ನಿರ್ಮಾಣವನ್ನು ಮಾಡಿದರು. ಇದು ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. ಈ ಕಾಲದ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಕೂಡ ಒಂದಾಗಿತ್ತು. ಈ ಒಂದು ಸಂದರ್ಭದಲ್ಲಿ, ಈ ರಾಷ್ಟ್ರಕೂಟರ ಆಳ್ವಿಕೆಯ ಸಂದರ್ಭದಲ್ಲಿ ವಿದೇಶಿ ಪ್ರವಾಸಿ ಸುಲೈಮಾನ್ ಕೂಡ ಭೇಟಿಯಾಗಿದ್ದರು. ಆ ಒಂದು ಸಾಮ್ರಾಜ್ಯದ ಬಗ್ಗೆ ವಿದೇಶಿ ಪ್ರವಾಸಿಯಾಗಿದ್ದ ಸುಲೈಮಾನ್ ಅವರು ಸಾಕಷ್ಟು ಈ ಒಂದು ಸಾಮ್ರಾಜ್ಯದ ವರ್ಣನೆಯನ್ನು ಮಾಡಿದ್ದಾರೆ. ಇನ್ನು ಮೂರನೆಯ ಕೃಷ್ಣನ ಬಗ್ಗೆ ಹೇಳಬೇಕಂದ್ರೆ, ಮೂರನೆಯ ಕೃಷ್ಣನ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಮತ್ತೊಮ್ಮೆ ಭಾರತದ ರಾಜಕೀಯದಲ್ಲಿ ಅಗ್ರಸ್ಥಾನವನ್ನು ಪಡೆಯುತ್ತೆ. ಕೃಷ್ಣನು ಚೋಳರನ್ನು ಪರಾಜಯಗೊಳಿಸಿ ರಾಮೇಶ್ವರದವರೆಗೂ ತನ್ನ ಸೈನ್ಯದೊಂದಿಗೆ ಜಯಬೇರಿಯನ್ನು ಬಾರಿಸಿದ್ರು. ಇನ್ನು ಅಲ್ಲೊಂದು ವಿಜಯ ಸ್ತಂಭವನ್ನು ಕೂಡ ದೇವಾಲಯವನ್ನು ಸ್ಥಾಪಿಸಿದ. ಈತನು ಪಾಂಡ್ಯ ಚೇರರನ್ನು ಸೋಲಿಸಿ ಸಿಂಹಳದ ಅರಸನಿಂದ ಕಪ್ಪವನ್ನು ಸಂಗ್ರಹಿಸಿದ್ದನು. ಅಷ್ಟೇ ಅಲ್ಲ, ಮೂರನೆಯ ಗೋವಿಂದನಂತೆ ಉತ್ತರ ಭಾರತದಲ್ಲಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ದಂಡಯಾತ್ರೆಯನ್ನು ನಡೆಸಿದ್ದ. ಕವಿ ಪೊನ್ನ ಕೃಷ್ಣನ ಆಶ್ರಯವನ್ನು ಪಡೆದಿದ್ದ. ಪಂಪ ಅರಿಕೇಸರಿಯ ಆಶ್ರಯವನ್ನು ಪಡೆದಿದ್ದ. ಮೂರನೆಯ ಕೃಷ್ಣನ ನಂತರ ರಾಷ್ಟ್ರಕೂಟ ಆಳ್ವಿಕೆ ಅವನತಿಯನ್ನು ಹೊಂದಲಾರಂಭಿಸಿತು. ಸೊ ಮುಂದಿನ ಒಂದು ತರಗತಿಯಲ್ಲಿ ನಾವು ಕಲ್ಯಾಣದ ಚಾಳುಕ್ಯರ ಬಗ್ಗೆ ನೋಡೋಣ. ಇದು ಬಹಳ ದೊಡ್ಡದಾದ ಒಂದು ತರಗತಿ ಆಗಿರೋದ್ರಿಂದ ಸಾಕಷ್ಟು ರಾಜ ಮನೆತನಗಳು ಈ ಒಂದು ಅಂದರೆ ದಕ್ಷಿಣ ಭಾರತದ ಪ್ರಮುಖ ಪ್ರಾಚೀನ ರಾಜ ಮನೆತನಗಳಲ್ಲಿ ಬರುವಂತಹ ಈ ಒಂದು ಮನೆತನಗಳು ಸಾಕಷ್ಟು ಇರೋದ್ರಿಂದ ಒಂದೆರಡನ್ನು ಮಾತ್ರ ನಾವು ಈ ಒಂದು ಟಾಪಿಕಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇನ್ನುಳಿದಂತಹ ರಾಜ ಮನೆತನಗಳ ಬಗ್ಗೆ ಮಾಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.